ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದು ದೀಪಾವಳಿ ಹಬ್ಬದ ದಿನದ ವ್ಲಾಗು. ನಮ್ಮ ಮನೇಲಿ ಸಿಂಪಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಅವತ್ತು ಮಳೆ ಕೂಡ ಹೇಗೋ ಮಳೆ ಸ್ಟಾಪ್ ಆಗಿತ್ತು. ಈ ಥರ ಒಂದು ಪುಟಾಣಿದ ರಂಗೋಲಿ ಹಾಕ್ಕೊಂಡಿದ್ದೆ. ಸ್ಪೇಸ್ ಇಲ್ಲ, ಹಾಗಾಗಿ ಪುಟಾಣಿ ರಂಗೋಲಿ ಹಾಕ್ಕೊಂಡಿದ್ದೆ. ಸಗಣಿ ತರಕ್ಕೆ ಹೋದರೆ ಅಲ್ಲಂತೂ ಫುಲ್ಲೆಲ್ಲ ಮಳೆ ಬಂದು ಫುಲ್ಲು ಕೊಚ್ಚೆ ಕೊಚ್ಚೆ ಇದೇ ಆಗ್ತಿರ್ಲಿಲ್ಲ. ಸಗಣಿ ಎಲ್ಲ ತೆಳ್ಳಗಾಗ್ಬಿಟ್ಟಿತ್ತು, ಹಾಗಾಗಿ ಸಗಣಿನೂ ತಂದಿರಲಿಲ್ಲ. ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಅವತ್ತು ಅಮ್ಮನ ಸೀರೆ ಹಾಕ್ಕೊಂಡಿದ್ದೆ. ಏನೋ ಒಂಥರ ಖುಷಿ ಆಗ್ತಿತ್ತು, ಅಮ್ಮನ ನೆನಪಾಗಿತ್ತು ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಮರ್ತಿ ಮರ್ತಿರೋ ದಿನ ಎಲ್ಲಿದೆ ಹೇಳಿ, ದಿನ ನೆನಪಿಸ್ಕೊಳ್ಳೋದೆ ಅಮ್ಮ ಅಮ್ಮ ಅಂದ್ಕೊಂಡು. ಇದು ಅಮ್ಮನ ಸೀರೆ ಏನೋ ಒಂಥರ ಇದು ಎಮೋಷನ್. ಸೀರೆ ಅಂತ ಹೇಳೋದಕ್ಕಿಂತ ಅದೊಂದು ಎಮೋಷನ್ನು ಅಮ್ಮ ಅಂದ್ರೇ. ತುಂಬ ಚೆನ್ನಾಗಿದೆ. ಒಂದಿನ ಪೂರ್ತಿ ಉಟ್ಕೊಂಡ್ರು ಏನೂ ಬೇಜಾರು ಅನಿಸಲ್ಲ, ಸಾಫ್ಟಾಗಿದೆ. ಇದು ಸಂಜೆ ಮಧ್ಯಾಹ್ನ ಎಲ್ಲ ನಮ್ಮ ಮೈದ್ನ ನಮ್ಮ ಅತ್ತೆ ಬಂದಿದ್ದರು. ಅವ್ರು ಅದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಮರ್ತೇ ಹೋಗ್ಬಿಡುತ್ತೆ. ಯಾರಾದರೂ ಬಂದಾಗ ಅವ್ರ ಜೊತೆ ಮಾತಾಡಿಕೊಂಡು ಮನೆ ಕೆಲಸ ಮಾಡ್ಕೊಂಡು ಮರ್ತೇ ಹೋಗ್ಬಿಡುತ್ತೆ. ಹಬ್ಬದ ಅಡುಗೆ ಎಲ್ಲರ ಥರನೇ ನಾನು ಒಬ್ಬಟ್ಟು, ಚಿತ್ರಾನ್ನ, ಅನ್ನ ಸಾಂಬಾರು, ವಡೆ, ಪಾಯ್, ಇದು ಅಂಥದ್ದು ಕೋಸಂಬರಿ, ಪಲ್ಯ ಅಂದ್ಕೊಂಡು ಮಾಡಿದೆ. ವೆರೈಟಿ ಎಲ್ಲ ಮಧ್ಯಾಹ್ನ ಎಲ್ಲ ಊಟ ಮಾಡಿಕೊಂಡ್ರು. ಮಳೆ ಸ್ವಲ್ಪ ಸ್ಟಾಪ್ ಆಗಿದ್ದ ಕಾರಣ ಸಂಜೆ ದೀಪ ಹಚ್ಕೋತಾ ಇದ್ದೆ. ಹಾಗೆ ಅದೊಂದು ವೀಡಿಯೋ ಮಾಡಿಕೊಡು ಅಂತ ಅಂದ್ಬಿಟ್ಟು ನನ್ನ ಚಿಕ್ಕ ಮಗಂಗೆ ಹೇಳಿದೆ, ಮಾಡಿಕೊಟ್ಟ. ನೀನು ನನ್ನ ದೊಡ್ಡ ಮಗ ಇಲ್ಲ, ಅವನು ಹಾಸನಾಂಬಗೆ ಹೋಗಿದ್ದ. ನಾವು ಮೂರೇ ಜನ ಇದ್ದಿದ್ದು ಮನೇಲಿ. ಅವರಪ್ಪ ಟಿ ವಿ ನೋಡ್ತಾಯಿದ್ರು, ನಾವಿಬ್ಬರು ಇಲ್ಲಿ ವೀಡಿಯೋ ಅದು ಇದು ಅಂತ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಮಳೆ ಸ್ಟಾಪ್ ಆಗಿದೆಯಲ್ಲ, ಸ್ವಲ್ಪ ಪಟಾಕಿ ಹಚ್ಚೋಣ, ಎಲ್ಲರೂ ಹಚ್ಚುತ್ತಿದ್ರು. ಅದನ್ನ ನೋಡಿ ನಮಗೂ ಆಸೆ ಆಗುತ್ತೆ, ಎಲ್ಲರೂ ಪಟಾಕಿ ಹಚ್ಚುವಾಗ ನಾವು ಹಚ್ಚೋಣ ಅಂತ ಅಂದ್ಬಿಟ್ಟು. ಸಿಮ್ ನನಗೇನು ಸೌಂಡ್ ಬರೋ ಪಟಾಕಿ ಅಂದರೆ ಭಯ ಆಗುತ್ತೆ ಸ್ವಲ್ಪ, ಹಚ್ಚೋಕ್ಕೂ ಭಯ, ಅಲ್ಲಿ ಹಚ್ಚುತ್ತಿರುವಾಗ ಇರೋದಕ್ಕೂ ಭಯ ಆಗುತ್ತೆ. ಹಾಗಾಗಿ ಸಿಂಪಲಾಗಿ ಹೂವಿನ ಕುಂಡ, ಆಮೇಲೆ ಚಕ್ರ ಬರುತ್ತಲ್ಲ ಭೂಚಕ್ರ, ಅದು ಸುಸುರ್ಬತ್ತಿ ಅದಷ್ಟೇ ಹಚ್ಕೊಂಡಿದ್ದು. ಇದು ಸಣ್ಣ ಸಣ್ಣ ಹೂವಿನ ಕುಂಡ, ಅದಕ್ಕೆ ಇಲ್ಲಿ ಹಚ್ಚಿದ್ವಿ. ಮೇಲ್ಗಡೆ ಹೋಗಿ ದೊಡ್ಡದು ಹೂವಿನ ಕುಂಡ ಎಲ್ಲ ಇತ್ತಲ್ಲ, ಅದನ್ನು ಹಚ್ಕೊಂಡ್ವಿ. ರಾಕೆಟ್ ಏನು ಹಾರ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ಅದು ಅಕ್ಕಪಕ್ಕ ಮನೆ ಇದೆ, ಅಕಸ್ಮಾತ್ ಏನಾದರೂ ಟರ್ನಾಗಿ ಆ ಕಡೆ ಹೋಗ್ಬಿಟ್ರೆ ಅವ್ರಿಗೆ ಪ್ರಾಬ್ಲಮ್ಮು ಅಂತ ಅಂದ್ಬಿಟ್ಟು ರಾಕೆಟ್ ಏನು ಹಚ್ಚೋಕೆ ಹೋಗಲಿಲ್ಲ. ಸಿಂಪಲಾಗಿ ಈ ಥರದ್ದು ಹಚ್ಕೊಂಡ್ವಿ. ಸೌಂಡ್ ಬರೋ ಪಟಾಕಿ ನನ್ನ ಮಗ ಹೊಡಿಲಿಲ್ಲ, ಅಮ್ಮ ಹೆದ್ರುಕೋತಾರೆ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡ್ದೆ. ಮೇಲೆ ಹೋಗಿ ಬ್ಲಾಸ್ಟ್ ಆಗುತ್ತಲ್ಲ, ಅದನ್ನು ತೊಗೊಂಬಂದಿದ್ರು. ಅದೊಂಥರ ನೋಡೋಕ್ಕೆ ಖುಷಿ ಆಗ್ತಿರುತ್ತೆ. ದೂರದಿಂದ ಬ್ಲಾಸ್ಟ್ ಆದಾಗಲೇ ನಾವು ದೂರದಿಂದ ನೋಡಿದಾಗಲೇ ಒಂಥರ ಖುಷಿ ಆಗ್ತಿರುತ್ತೆ. ಇನ್ನು ಹತ್ರದಿಂದ ಎಷ್ಟು ಖುಷಿ ಆಗುತ್ತಲ್ವ. ಹೇಗೋ ಅವ್ರ ಅಪ್ಪ ಇದ್ರಲ್ಲ, ಮಗಂಗೂ ಹೆಲ್ಪ್ ಮಾಡಿದ್ರು, ಹೊಡ್ಸಿದ್ರು ಪಟಾಕಿ ಹೊಡ್ಸೋ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ನಾವು ಮುಂದೆ ನಿಂತು ಪಟಾಕಿ ಹೊಡ್ಸಿದ್ರೇ ನಮಗೊಂಥರ ಸಮಾಧಾನ ಆಗುತ್ತೆ. ಅವ್ರು ಒಬ್ಬೊಬ್ಬರು ಹೊಡಿವಾಗ ಏನಾಯ್ತಪ್ಪ ಅನ್ನೋ ಭಯ ಶುರುವಾಗ್ತಿರುತ್ತೆ. ಒಳಗಡೆ ಇರೋಕ್ಕೂ ಆಗಲ್ಲ, ಹೊರ್ಗಡೆ ಬರೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಆಗ್ತಿರುತ್ತೆ ನನಗಂತೂ. ಅದಕ್ಕೆ ಹೆಂಗೋ ಅವರಪ್ಪ ಇತ್ತು ಅಂತ ಅಂದ್ಬಿಟ್ಟು ಪಟಾಕಿ ಹೊಡ್ಸಿದ್ರು ನನ್ನ ಮಗನಿಗೆ.
ನೋಡಿ, ಈ ಥರ ಮಳೆ ಸೋನೆ ಬಂದಿತ್ತಲ್ಲ, ಫುಲ್ ಕಾಂಪೌಂಡೆಲ್ಲ ನೀರಾಗಿತ್ತು ಟೆರೆಸಲ್ಲಿ. ಇದು ದೊಡ್ಡ ಹೂವಿನ ಕುಂಡ, ಇಷ್ಟು ಎತ್ತರ ಇದಾಯಿತು ನೋಡಿ. ಹಾಗಾಗಿ ಮೇಲ್ಗಡೆ ಬಂದು ಇದು ಮಾಡಿದ್ವಿ. ಸುಸುರು ಬತ್ತಿನೂ ಅಷ್ಟೇ, ಇಲ್ಲಿ ಲೈಟ್ ಇಲ್ಲ, ಮತ್ತು ಸಿಂಗಲ್ ಲೈಟು, ಅದಕ್ಕೆ ಹಿಂಗೆ ಕತ್ಲೆ ಕತ್ಲೆ ಕಾಣಿಸ್ತಿದೆ. ದೂರದಿಂದ ವೀಡಿಯೋ ಮಾಡಿಕೊಂಡಾಗ ಈ ಥರ ಕಾಣಿಸ್ತಿತ್ತು ಹೂವಿನ ಕುಂಡ. ಒಂಥರ ಮಳೆ ಸೋನೆಗೂ ಅದು ಬೀಳ್ತಿದ್ದಾಗ ಫೋಕಸ್ ಆಗ್ತಿತ್ತಲ್ಲ ಕೆಳಗಡೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಸುಸುರು ಬತ್ತಿ ಇಟ್ಕೊಂಡು ನಾನು ವೀಡಿಯೋ ಮಾಡಬೇಡ, ನಾನು ವೀಡಿಯೋ ಮಾಡಬೇಡ ಅಂದ್ಕೊಂಡು ಇದು ಮಾಡ್ತಿದ್ದ, ಗೊತ್ತಿಲ್ದಂಗೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹಚ್ತಿದ್ದಾನೆ ನೋಡಿ, ಇದು ಮೇಲೋಗಿ ಬ್ಲಾಸ್ಟ್ ಆಗುತ್ತೆ. ಚೆನ್ನಾಗಿತ್ತು. ಇದೊಂದು ನೋಡೋದಕ್ಕೆ ನಂಗೆ ಖುಷಿ ಆಗುತ್ತೆ. ಯಾ ಎಲ್ಲಿ ಪಟಾಕಿ ಹೊಡೆದ್ರೂ ಇದನ್ನು ನಾನು ದೂರದಿಂದ ಆಗಲಿ ನಿಂತ್ಕೊಂಡು ನೋಡ್ತೀನಿ, ಒಂಥರ ಹೂ ಮಳೆ ಸುರಿದಂಗಿರುತ್ತೆ. ಲೈಟ್ಸ್ ಅಂದರೆ ಹಾಗೆ ಅಲ್ವಾ, ಅದಕ್ಕೆ ದೀಪಾವಳಿ ಹಬ್ಬ ಎಲ್ರಿಗೂ ಸ್ಪೆಷಲ್ ಅಂತ ಅನ್ನೋದು. ಇದನ್ನು ನೋಡ್ಕೊಬಿಟ್ಟು ನಾನು ಒಳಗಡೆ ಬಂದುಬಿಟ್ಟೆ. ನನಗೆ ಕೆಲಸ ಇತ್ತು ಮನೇಲಿ, ಹಾಗಾಗಿ ಒಳಗಡೆ ಬಂದೆ. ಸಂಜೆ ಊಟಕ್ಕೆಲ್ಲ ಇನ್ನೇನು ಮಾಮೂಲಿ ಅದೇ ಇತ್ತು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಊಟ ಮಾಡಿದ್ವಿ. ಒಬ್ಬಟ್ಟು ಸಾಂಬಾರು ಅಂದರೆ ಇಷ್ಟ ಅಲ್ವಾ ಎಲ್ರಿಗೂ, ಅದೇ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡ್ಕೊಂಡು ಊಟ ಮಾಡಿಕೊಂಡು ಅವತ್ತಿನ ದಿನ ಕಳೆದು ಬಿಗ್ ಬಾಸ್ ನೋಡಿಕೊಂಡು ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಗುರುವಾರ. ನಂಗೆ ಸ್ವಲ್ಪ ಆರಾಮಿರಲಿಲ್ಲ, ನಾನು ಲ್ಯಾಬಿಗೆ ಹೋಗಿರಲಿಲ್ಲ. ಸ್ವಲ್ಪ ಮೈಕೈ ನೋವು, ತಲೆನೋವೆಲ್ಲ ಇತ್ತು. ಆದರೂ ತಲೆ ಸ್ನಾನ ಮಾಡ್ಕೊಂಡು ರೆಡಿಯಾದೆ. ರಾಯರ ಮಠಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಇದು ಸಿಂಪಲಾಗಿ ಒಂದು ಕಾಟನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. Green colour, parrot green colour, ಅದಕ್ಕೆ ಬ್ಲೂ ಕಲರ್ ಒಂದು ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡೆ. ನನ್ನ ಮಗ ಗುರುವಾರ ಬಂದ, ಅವನು ದೇವಸ್ಥಾನ ಕ್ಲೋಸ್ ಆಯ್ತಲ್ಲ ಹಾಸನಾಂಬ, ಮಧ್ಯಾಹ್ನದಷ್ಟೊತ್ತಿಗೆ ಮನೆಗೆ ಬಂದ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಟ್ಟ. ನಾನು ಅಡುಗೆ ಇನ್ನೇನು ಮಾಮೂಲಿ ಅದೇ ಸಾಂಬಾರಿತ್ತು, ಅದಕ್ಕೆ ಬಿಟ್ಕೊಂಡಿದ್ದೆ. ನಾನ್ ವೆಜ್ ಏನು ಮಾಡಲ್ವಲ್ಲ, ಹಬ್ಬ ಆದಮೇಲೆ ನಾನ್ ವೆಜ್ ಮಾಡೋದು ರೂಢಿ, ಆದರೆ ಗುರುವಾರ ಬಂದಿದ್ದರಿಂದ ಏನೂ ಮಾಡಿರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಲ್ಲಿ ಯಾವ ವೀಡಿಯೋನೂ ರೆಕಾರ್ಡ್ ಮಾಡ್ಕೊಳ್ಳೋ ಹಾಗಿಲ್ಲ. ಈಗ ಒಂದು ಇದು ಹಾಕ್ಬಿಟ್ಟು ಕಂಡೀಷನ್ ಮಾಡಿದ್ದಾರೆ, ಯಾವ ವೀಡಿಯೋ ಫೋಟೋ ದೇವ್ರ ಫೋಟೋ ಏನು ತೊಗೊಳ್ಳಿಲ್ಲ. ಸುಮ್ಮನೆ ಮನೇಲಿ ಸೆಲ್ಫ್ ವೀಡಿಯೋ ಒಂದು ಮಾಡ್ಕೊಂಬಿಟ್ಟು ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಆವತ್ತು ತಿಂಡಿಗೂ ಅಷ್ಟೇ ದೋಸೆ ಏನೋ ಮಾಡ್ಕೊಂಡು ತಿಂದು, ಮಧ್ಯಾಹ್ನ ಒಬ್ಬಟ್ಟು ಸಾಂಬಾರಿಗೆ ಅನ್ನ ಮಾಡಿಕೊಂಡು ಅವತ್ತಿನ ಕತೆನೂ ಮುಗಿಸ್ಕೊಂಡ್ವಿ. ಸಂಜೆ ಚಪಾತಿ ಪಲ್ಯ ಮಾಡ್ಕೊಂಡಿದ್ವಿ. ಫ್ರೈಡೇ ನಾನ್ ವೆಜ್ ಮಾಡಿದ್ವಿ. ಹೀಗಿತ್ತು ನಮ್ಮದು ದೀಪಾವಳಿ ಹಬ್ಬ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ. ಹೊಸೊಬ್ರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.